Dandeli ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ವೆಚ್ಚದ ಆರು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಆರ್ವಿ ದೇಶಪಾಂಡೆ ಕರಿಯಂಪಾಲಿಯಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದೇಶಪಾಂಡೆಯವರು, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹದಿನೈದು ಲಕ್ಷ ಮನೆ ನೀಡಿದ್ದೇವೆ. ಆದರೆ ಈಗ ಬಡ ಜನರಿಗೆ ಎಷ್ಟು ಮನೆ ಸಿಕ್ಕಿದೆ ನೀವೇ ತಿಳಿದುಕೊಳ್ಳಬೇಕು. ಬೆಲೆ ಏರಿಕೆ, ನಿರುದ್ಯೋಗ ಇದು ಬಿಜೆಪಿ ಸರ್ಕಾರದ ಕೊಡುಗೆಯಾಗಿದೆ. ಬಡ ಜನರಿಗಾಗಿ ಬಿಜೆಪಿ ಸರ್ಕಾರದಿಂದ ಯಾವ ಪರಿಣಾಮಕಾರಿ ಯೋಜನೆಗಳು ಜಾರಿಗೆ ಬಂದಿಲ್ಲ. ಇಂದು ನಿರುದ್ಯೋಗಿ ಯುವಜನರು ಉದ್ಯೋಗಕ್ಕಾಗಿ ಪರಿತಪಿಸುತ್ತಿದ್ದಾರೆ. ಆಲೂರು ಗ್ರಾಮ ಪಂಚಾಯಿತಿಯ ಹಲವು ಅಭಿವೃದ್ಧಿಗಾಗಿ, ಅದರಲ್ಲೂ ವಿಶೇಷವಾಗಿ ಕುಡಿಯುವ ನೀರಿಗಾಗಿ ಹಣ ಮಂಜೂರಿ ಮಾಡಿಸಲಾಗಿದೆ. ಒಂದು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯಲಿರುವ ಈ ಕಾಮಗಾರಿಗಳನ್ನು ಗುಣಮಟ್ಟದಿಂದ ಮಾಡಿಸಿಕೊಳ್ಳಿ. ಗ್ರಾಮೀಣ ಭಾಗದ ಜನರ ಸೌಕರ್ಯಗಳಿಗಾಗಿ ನಾನು ವಿಶೇಷ ಒತ್ತು ನೀಡುತ್ತಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳಿಂದ ಯಾವತ್ತೂ ವಿರಮಿಸೋದಿಲ್ಲ ಎಂದರು.
ಪೊಲೀಸರ ಕೆಲಸ ಮಾಡ್ರಿ ಅಂತ ಹೇಳೋದು, ಆದರೆ ಅದು ನೋಡ್ತಾ ಇರ್ಬೇಕು. ಜನಪ್ರತಿನಿಧಿಗಳು ಯಾರು ಆರಿಸಿ ಬಂದ್ರಿ, ಅವರು ಪಂಚಾಯತ್ ಅಧ್ಯಕ್ಷರಿದ್ದೀರಿ, ಸದಸ್ಯರಿದ್ದೀರಿ, ಜನ ಯಾಕೆ ಆರಿಸಿದ್ದಾರೆ, ನನಗೆ ಯಾಕೆ ಆರಿಸಿದ್ದಾರೆ ಜನ? ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕಲ್ಲ. ಹಾಗಾಗಿ ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಒಂದು ಕಾಲದಲ್ಲಿ ಈ ಭಾಗ ಹೆಂಗಿತ್ತು, ಇಲ್ಲಿ ರಸ್ತೆ ಇತ್ತೇನು, ಕರೆಂಟ್ ಇತ್ತೇನು, ಬಡವರ ಮನೆಗಳು ಇದ್ದೇನು, ಇದೆಲ್ಲ ನೀವು ವಿಚಾರ ಮಾಡಬೇಕು. ಇವತ್ತು ಪರಿಸ್ಥಿತಿ ಯಾವ ಪ್ರಕಾರ ಬದಲಾವಣೆ ಆಗಿದೆ. ನಮ್ಮ ಸಿದ್ದರಾಮಯ್ಯ ನಾವು ಸರ್ಕಾರದಿದ್ದಾಗ ನಿಮಗ ನಿಮಗ ನಿಮಗಲ್ಲ, ನಮ್ಮ ರಾಜ್ಯದಲ್ಲಿ ಹದಿನೈದು ಲಕ್ಷ ಮನೆಗಳು ನಾವು ಮಂಜೂರು ಮಾಡಿದ್ವಿ. ಹದಿನೈದು ಲಕ್ಷ ಮಂಜೂರು.
ಆಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮಣ್ ಜಾಧವ್, ಪ್ರಗತಿಪರ ರೈತ ಪರಶುರಾಮ್ ಮಾತನಾಡಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಕೋಗಿಲಬನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಆಲೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ನೂರ್ ಜಹಾನ್, ಅಂಬೇವಾಡಿ ಗ್ರಾಮ ಪಂಚಾಯತ್ ಸದಸ್ಯ ಜಿಇ ಪ್ರಕಾಶ್, ಆಲೂರು ಗ್ರಾಮ ಪಂಚಾಯತ್ ಸದಸ್ಯ ಸುಭಾಷ್ ಭೋವಿವಡ್ಡರ್, ಗಣಪತಿ ಸೂರ್ಯವಂಶಿ ಮುಂತಾದವರು ವೇದಿಕೆಯಲ್ಲಿ ಇದ್ದರು. ಶಿಕ್ಷಕ ಮಂಜುನಾಥ್ ನಾಯಕ್ ಕಾರ್ಯಕ್ರಮ ನಿರೂಪಿಸಿದರು. Kumta ಪಟ್ಟಣದ ಹಳೆ ಮೀನುಪೇಟೆ ಹತ್ತಿರ ಇರುವ ಮಹಾತ್ಮ ಗಾಂಧಿ ಹರಿಜನ ಕ್ವಾರ್ಟರ್ಸ್ನಲ್ಲಿ ವಾಸವಾಗಿರುವ ಪೌರ ಕಾರ್ಮಿಕರಿಗೆ ವಸತಿ ಗೃಹಗಳನ್ನು ಅವರವರ ಹೆಸರಿಗೆ ಹಕ್ಕುಪತ್ರ ನೀಡಬೇಕೆಂದು ಆಗ್ರಹಿಸಿ ಡಾಕ್ಟರ್ ಅಂಬೇಡ್ಕರ್ ಪ್ರಗತಿಪರ ದಲಿತ ವೇದಿಕೆಯ ವತಿಯಿಂದ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿಯವರಿಗೆ ಮನವಿ ನೀಡಲಾಯಿತು. Kumta ಪುರಸಭೆಯವರು ಸಾವಿರದ ಒಂಬೈನೂರ ಐವತ್ತರ ಪೂರ್ವದಲ್ಲೇ ಹಂಚಿನ ವಸತಿ ಗೃಹಗಳನ್ನು ನಿರ್ಮಿಸಿದ್ದರು. ಈ ಹಿಂದಿನಿಂದಲೂ Kumtaದಲ್ಲಿ ಕೋರಾರ ಸಮಾಜದವರು ಸಫಾಯಿ ಕರ್ಮಚಾರಿಗಳಾಗಿ ದುಡಿಯುತ್ತಾ ಬಂದಿದ್ದು, ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಟ್ಟಿಸಿದ ಹಂಚಿನ ಮನೆಗಳ ವಸತಿ ಗೃಹಗಳಲ್ಲಿ ವಾಸಿಸುತ್ತಾ ಬಂದಿದ್ದಾರೆ. ವಸತಿ ಗೃಹದ ಹಿಂದುಗಡೆ ಇರುವ ಸುರಿಗೆ ಹೂವಿನ ಮರದಲ್ಲಿ ವಾಸವಿದ್ದ ಶ್ರೀ ಚೌಡೇಶ್ವರಿ ದೇವಿಯನ್ನ ಹಾಗೂ ಅಲ್ಲೇ ಇರುವ ನಾಗದೇವರನ್ನ ಆರಾಧಿಸುತ್ತಾ ನಮ್ಮ ಹಿರಿಯರು ಅನಾದಿ ಕಾಲದಿಂದಲೂ ವಾಸವಾಗಿದ್ದು, ಈಗ ಶ್ರೀ ನಾಗಚೌಡೇಶ್ವರಿ ದೇವಾಲಯ ಈ ಭಾಗದಲ್ಲಿ ಒಂದು ಶಕ್ತಿ ಕೇಂದ್ರವಾಗಿ ಗುರುತಿಸಲ್ಪಟ್ಟಿದೆ. ಆದ್ದರಿಂದ ನಾವು ಅಲ್ಲಿ ಅನೇಕ ತಲೆಮಾರುಗಳಿಂದ ವಾಸವಾಗಿದ್ದು ಶ್ರೀ ಚೌಡೇಶ್ವರಿ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾ ಬಂದಿದ್ದೇವೆ. ಆದ್ದರಿಂದ ಈ ಸ್ಥಳದ ಜೊತೆಗೆ ನಾವು ಅತ್ಯಂತ ಭಾವನಾತ್ಮಕ ಹಾಗೂ ಅವಿನಾಭಾವ ಸಂಬಂಧ ಹೊಂದಿದ್ದು, ಇಲ್ಲಿಂದ ನಮ್ಮನ್ನ ಒಕ್ಕಲೆಬ್ಬಿಸೋದು ಸಮಂಜಸವಲ್ಲ. ಆದ್ದರಿಂದ ನಾವು ವಾಸ್ತವ್ಯದಲ್ಲಿರುವ ವಸತಿ ಗೃಹಗಳನ್ನ ಅವರವರ ಹೆಸರಿಗೆ ಹಕ್ಕುಪತ್ರ ನೀಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ Arvind D Honnavar, Ganapati Murudeshwar, Manjunath D Honnavar, G S Murudeshwar, V Ganesh, Rashmi Nagaraj, Savita Somashekar, Gayatri Vinayak ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಏನು ಸರ್ಕಾರ ಕೊಟ್ ಕಟ್ಟಿಕೊಟ್ಟಿದೆ ಅದೇ ಕ್ವಾರ್ಟರ್ಸ್ಗಳಲ್ಲಿ ಇಲ್ಲಿವರೆಗೆ ಇದ್ದಾರೆ. ಆದರೆ ಆ ಸರ್ಕಾರ ಕ್ವಾರ್ಟರ್ಸ್ ಎಪ್ಪತ್ಮೂರಕ್ಕಿಂತ ಮೊದಲು ಯಾರಿದ್ರು ಅವ್ರ ಹೆಸರಿಗೆ ಮಾಡಿ ಅಂತ ಪೌರಾಡಳಿತ ನಿರ್ದೇಶನಾಲಯದಿಂದ ಬಂದಂಥ ನೆನಪಿನ ಓಲೆ ಕೂಡ ನಿಮ್ಮ ಪತ್ರಿಕೆ ಒಟ್ಟಿಗೆ ಅಡಕ ಇಟ್ಟಿದ್ದೇವೆ ನಾವು. ಅದ್ರ ನಂತರ ಕೂಡ ಕಟ್ಟೋಕ್ಕಿಂತ ಮೊದಲು ಕೂಡ ಅರ್ಜಿ ಕೊಟ್ಟಿದ್ದೇವೆ, ನಂತರ ಕೂಡ ಕೊಟ್ಟಿದ್ದೇವೆ. ನಾವು ಅಲ್ಲಿ ಹೋಗೋದಿಲ್ಲ, ನಮ್ಗೆ ಇಲ್ಲೇ ಆ ಎಪ್ಪತ್ಮೂರರ ಆದೇಶ ಪ್ರಕಾರ ನಮಗೆ ಅದೇ ಇದನ್ನೇ ಹಕ್ಕುಪತ್ರ ಕೊಡಿ ಅಂತ. ಇವಾಗ ಏಕಾಏಕಿ ಇಲ್ಲಿಂದ ನಮ್ಗೆ ಒಕ್ಕಲೆಬ್ಬಿಸಿ ಊರು ಹೊರಗೆ, ಅದು ಅಲ್ಲಿಂದ ಬರ್ಬೇಕಾದ್ರೆ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರ ಐದು ಗಂಟೆಗೆ ನಮ್ಮ ಹೆಣ್ಮಕ್ಳು ನಗರಕ್ಕೆ ಬರೋ ಸ್ಥಿತಿ ಇರಲಿಲ್ಲ, ಅಂಥ ಡೇಂಜರ್ ಪರಿಸ್ಥಿತಿ ಇದೆ. ಅಲ್ಲ ಅಷ್ಟೇ ಅಲ್ಲದೆ ಶಿರಸಿ ಮತ್ತು Kumta ದಲ್ಲಿ ಕಟ್ಟಿಕೊಟ್ಟಂಥ ಪೌರ ಕಾರ್ಮಿಕರ ಕ್ವಾರ್ಟರ್ಸ್ಗಿಂತ ಅತ್ಯಂತ ಕನಿಷ್ಠ ಮಟ್ಟದಲ್ಲಿದೆ, ಅಷ್ಟು ಸವಲತ್ತು ಕೂಡ ಇಲ್ಲ, ಅತ್ಯಂತ ಕಡಿಮೆ, ಅತ್ಯಂತ ಇಕ್ಕಟ್ಟಾದ ಜಾಗದಲ್ಲಿ ಕಟ್ಕೊಟ್ಟಿದ್ದಾರೆ. Kumta ಮತ್ತು ಕಾರವಾರ, Kumta ಅಲ್ಲ ಶಿರಸಿ ಮತ್ತು ಕಾರವಾರ, ಶಿರಸಿ ಕಾರವಾರದಲ್ಲಿ ಕಟ್ಟಿಕೊಟ್ಟದಷ್ಟು ಇಲ್ಲ, ಚೆನ್ನಾಗಿಲ್ಲ Kumta ದ್ದು. ಅದಕ್ಕೆ ಇದೆಲ್ಲ ಕಾರಣ ನಾವು ಒಟ್ಟಾರೆ ಅಲ್ಲಿ ಆ ಜಾಗ ನಮ್ಮನ್ನು ಬಿಡಿಸಬಾರ್ದು. ನಮ್ಮ ನಂಬಿಕೊಂಡು ನಮ್ಮ ಐದು ತಲೆಮಾರದಿಂದ ನಮ್ಮ ಹಿರಿಯರೆಲ್ಲ ನಂಬ್ಕೊಂಡು ಬಂದಂಥ ನಾಗಚೌಡೇಶ್ವರಿ ಇದೆ. ಆ ದೇವರನ್ನ ಒಂದು ಸುರ್ಗಿ ಮರದಲ್ಲಿದ್ದಂಥ ನಾಗಚೌಡೇಶ್ವರಿಯನ್ನ ಹಂತ ಹಂತವಾಗಿ ನಮ್ಮ ಪೌರ ಕಾರ್ಮಿಕರ ಚಿಕ್ಕ ಚಿಕ್ಕ ಅಮೌಂಟನ್ನು ಶೇಖರಣೆ ಮಾಡಿ ಗುಡಿ ಕಟ್ಟಿದ್ವಿ. ಆಮೇಲೆ ಇವಾಗ ದೇವಸ್ಥಾನವಾಗಿ ಮುಂದುವರಿಸಿ ಅದನ್ನು ಡೆವಲಪ್ ಮಾಡಿದ್ದೀವಿ. ಈಗ ಅದು ಶಕ್ತಿ ಕೇಂದ್ರವಾಗಿ ಗುರುತಿಸ್ಕೊಂಡ ಮೇಲೆ ಈಗ ಎಲ್ಲರೂ ಕೂಡ ಸುತ್ತಮುತ್ತಲು ಎಲ್ಲ ಕೂಡ ನಂಬ್ಕೊಂಡು ಅಲ್ಲಿ ಬರ್ತಾ ಇರ್ತಾರೆ. ನಮ್ಮಲ್ಲಿ ಹೊರಗಿನ ಜಿಲ್ಲೆಯಿಂದ ಕೂಡ ನಮ್ಮ ಜನರು ಬಂದು ಅದಕ್ಕೆ ನಂಬ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಅದನ್ನು ಏಕಾಏಕಿ ನಾವು ಅಲ್ಲಿ ಬಿಟ್ಟು ಹೋಗ್ಲಿಕ್ಕೆ ನಾವು ಮಾನಸಿಕವಾಗಿ ರೆಡಿ ಇಲ್ಲ.
ಕಳೆದ ಐದು ವರ್ಷಗಳಿಂದ ನಿರ್ಮಾಣಗೊಳ್ಳುತ್ತಲೇ ಇದ್ದ Dandeliಯ ಕಾರ್ಮಿಕರ ಭವನಕ್ಕೆ ಕೊನೆಗೂ ಉದ್ಘಾಟನೆಯ ಮುಹೂರ್ತ ಕೂಡಿ ಬಂದಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕಾರ್ಮಿಕ ಕಲ್ಯಾಣ ಮಂಡಳಿಯ ಅನುದಾನದಲ್ಲಿ ಅಡಿಗಲ್ಲು ಹಾಕಲ್ಪಟ್ಟಂತಹ ಈ ಕಾರ್ಮಿಕ ಸಮುದಾಯ ಭವನ ಕಳೆದ ಐದು ವರ್ಷಗಳಿಂದ ಆಮೆಗತಿಯಲ್ಲಿ ನಿರ್ಮಾಣಗೊಳ್ಳುತ್ತಿದ್ದು, ಕೆಲ ತಿಂಗಳುಗಳ ಹಿಂದೆ ಇದರ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದ್ದರೂ ಕೂಡ ಉದ್ಘಾಟನೆಗೊಳ್ಳದೆ ಮುಂದೂಡಲ್ಪಡುತ್ತಿತ್ತು. ಉದ್ಘಾಟನೆಗೆ ವಿಳಂಬವಾಗುತ್ತಿರುವ ಬಗ್ಗೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಬೇರೆ ಇಲಾಖೆ ಮೇಲೆ ಬೆರಳು ತೋರಿಸಿದ್ದರು. ಆದರೆ ಬೇರೆ ಇಲಾಖೆಯವರು ತಾವೆಲ್ಲ ರೀತಿಯ ಸೌಲಭ್ಯಗಳನ್ನ ನೀಡಿದ್ದೇವೆ ಎಂಬ ಸ್ಪಷ್ಟನೆಯನ್ನ ಕೂಡ ನೀಡಿದ್ದರು. ಇವೆಲ್ಲದರ ನಡುವೆ ಇದೀಗ ಕಾರ್ಮಿಕ ಭವನ ಲೋಕಾರ್ಪಣೆಗೊಳ್ಳುವ ದಿನಕ್ಕೆ ಕಾಲ ಕೂಡಿ ಬಂದಿದೆ. ಡಿಸೆಂಬರ್ ಐದರಂದು ಸೋಮವಾರ ಈ ಕಾರ್ಮಿಕ ಸಮುದಾಯ ಭವನದ ಉದ್ಘಾಟನೆ ನೆರವೇರಲಿದೆ. ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಕಾರ್ಮಿಕ ಭವನವನ್ನ ಉದ್ಘಾಟಿಸಲಿದ್ದಾರೆ. ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಕಟ್ಟಡ ಕಾರ್ಮಿಕರ ಸೌಲಭ್ಯ ವಿತರಿಸಲಿದ್ದಾರೆ. ಶಾಸಕ ಆರ್ ವಿ ದೇಶಪಾಂಡೆ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ವಿಧಾನಸಭಾಧ್ಯಕ್ಷರು, ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ನಗರಸಭಾಧ್ಯಕ್ಷೆ ಸರಸ್ವತಿ ರಜಪೂತ್, ಹಲವು ವಿಭಾಗಗಳ ಜನಪ್ರತಿನಿಧಿಗಳು, ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಜಿಲ್ಲಾ ಕೇಂದ್ರ ಸ್ಥಳದಲ್ಲಿ ಕಾರ್ಮಿಕ ಭವನ ಕಟ್ಟಲು ಅವಕಾಶವಿರುವ ಬಗ್ಗೆ ಆಗಿನ ನಗರಸಭೆ ಸದಸ್ಯರಾಗಿದ್ದ ಕೀರ್ತಿ ಗಾಂವ್ಕರ್ ಅವರು ಅಂದು ಸಚಿವರಾಗಿದ್ದ ಆರ್ ವಿ ದೇಶಪಾಂಡೆಯವರಲ್ಲಿ ಮನವಿ ಮಾಡಿಕೊಂಡಿದ್ದರು. ಕಾರ್ಮಿಕ ಕಲ್ಯಾಣ ಮಂಡಳಿಗೆ ಕೈಗಾರಿಕಾ ನಗರ ದಾಂಡೇಲಿಯಿಂದ ಅತಿ ಹೆಚ್ಚು ವಂತಿಗೆ ಭರಣ ಮಾಡಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ನಿರ್ಮಿಸುವ ಕಾರ್ಮಿಕ ಭವನಕ್ಕೆ ದಾಂಡೇಲಿಯೇ ಸೂಕ್ತ ಎನ್ನುವುದು ಸಚಿವರಾದ ಆರ್ ವಿ ದೇಶಪಾಂಡೆಯವರಿಗೆ ಮನವರಿಕೆ ಮಾಡಿ ಕಾರ್ಮಿಕ ಭವನದಿಂದ ಸ್ಥಳೀಯ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ, ರಿಕ್ಷಾ, ಟ್ಯಾಕ್ಸಿ ಚಾಲಕರ ಮನೆಯಲ್ಲಿ ನಡೆಯುವ ಶುಭ ಕಾರ್ಯಕ್ರಮಕ್ಕೆ ರಿಯಾಯಿತಿ ದರದಲ್ಲಿ ಬಾಡಿಗೆ ಸಿಗುತ್ತದೆ ಎನ್ನುವುದನ್ನು ವಿವರಿಸಿದ್ದರು. ನಂತರ ಕೀರ್ತಿ ಗಾಂವ್ಕರ್ ಕಟ್ಟಡದ ವಿನ್ಯಾಸದಿಂದ ಮಂಜೂರಿ ಆಗುವವರೆಗೂ ಸತತ ಪ್ರಯತ್ನ ಮಾಡಿ ದಾಂಡೇಲಿಗೆ ಕಾರ್ಮಿಕ ಭವನ ಮಂಜೂರಿಯಾಗುವಲ್ಲಿ ಯಶಸ್ವಿಯಾಗಿದ್ದರು. ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ಜಿಲ್ಲಾ ಕೇಂದ್ರ ಸ್ಥಳ ಬಿಟ್ಟು ಬೇರೆ ನಗರದಲ್ಲಿ ಕಾರ್ಮಿಕ ಭವನ ಆಗಿದ್ದು ದಾಂಡೇಲಿಯಲ್ಲಿ. ಇದು ದಾಂಡೇಲಿಯ ಕಾರ್ಮಿಕರ ಒಂದು ಮಹತ್ವದ ಆಸ್ತಿಯಾಗಲಿದೆ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.